ಪವಾಡಗಳ ತಾಣ, ಮಕ್ಕಳ ಆರೋಗ್ಯಕ್ಕೆ ರಕ್ಷಣೆ, ಹಲವು ಗ್ರಾಮಗಳ ಉತ್ಸವ ಮೂರ್ತಿ ತಯಾರಾಗುವುದು ಇಲ್ಲಿಂದಲೇ. ಮಾಟ ಮಂತ್ರ ವಾಮಾಚಾರಗಳಿಗೆ ಇಲ್ಲಿ ಶೀಘ್ರ ಪರಿಹಾರ. ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿದ್ದಾಳೆ ಶ್ರೀ ಅಘೋರ ರಕ್ತ ಕಾಟೇರಮ್ಮ ಹಾಗೂ ಚೌಡೇಶ್ವರಿ ದೇವಿ. ಸುಮಾರು 3 ತಲೆಮಾರುಗಳ ಹಿಂದೆಯಿಂದಲೂ ಶ್ರೀ ಕ್ಷೇತ್ರ ಪಾಲಕ ಮುನೇಶ್ವರ ಸ್ವಾಮಿ ಇಲ್ಲಿ ನೆಲೆಯಾಗಿರುತ್ತಾನೆ. ಮುನೇಶ್ವರ ಸ್ವಾಮಿ ಸಾನ್ನಿಧ್ಯದಲ್ಲಿ ಶ್ರೀ ಆದಿಶಕ್ತಿ ಭದ್ರಕಾಳಿ ಅಮ್ಮನವರಾದ ಶ್ರೀ ಸರ್ವಶಕ್ತಾತ್ಮಕ ಚೌಡೇಶ್ವರಿ ದೇವಿ ಹಾಗೂ ಅಘೋರ ರಕ್ತ ಕಾಟೇರಮ್ಮ ದೇವಿ ಅಮ್ಮನವರು ನೆಲೆಯಾಗಿ ಇಲ್ಲಿ ಬರುವ ಭಕ್ತಾದಿಗಳಿಗೆ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಇಂದು ಹಲವಾರು ಗ್ರಾಮದ ದೇವಾಲಯಗಳಿಗೆ ಉತ್ಸವ ಮೂರ್ತಿಗಳು ಮತ್ತು ಹಲವು ದೇವಾಲಯಗಳಿಗೆ ಪ್ರಾಣ ಪ್ರತಿಷ್ಠೆಯೂ ಸಹ ಮಾಡುತ್ತಿದ್ದಾರೆ. ಪ್ರತಿ ಅಮಾಸೆ ದಿನ ಇಲ್ಲಿ ಬಲಿಪೀಠದಲ್ಲಿ ಮಾಟ ಮಂತ್ರಗಳಿಗೆ ಕಟ್ಟು ಹೊಡೆಯುತ್ತಾರೆ. ಮಕ್ಕಳಿನ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಇಲ್ಲಿ ಪರಿಹಾರ ಸಿಗುತ್ತದೆ. ಎಷ್ಟೋ ಕುಟುಂಬಗಳು ತಮ್ಮ ಮನೆಯ ಹಲವು ಸಮಸ್ಯೆಗಳಿಗೆ ಇಲ್ಲಿ ಬಂದು ಪರಿಹಾರ ಕಂಡುಕೊಂಡಿದ್ದಾರೆ.
ಭೂತ ಪ್ರೇತಾದಿಗಳ ಇರುವಂಥವ್ರು ಏನಾದರೂ ಬಂದಿದ್ದಾರೆ ಅಂದರೆ ಕ್ಷಣ ಮಾತ್ರದಲ್ಲಿ ಆ ತಾಯಿ ಇಲ್ಲಿ ಅವರಿಗೆ ಬಿಡುಗಡೆ ಮಾಡಿ ಅವ್ರಿಗೆ ಅನುಗ್ರಹ ಕೊಡ್ತಾಳೆ. ಎಲ್ಲ ಒಂದು ಭಕ್ತಾದಿಗಳಿಗೆ ಏನು ಬೇಕು ಕೋರಿಕೆಗಳು ಅದಕ್ಕೆ ತಕ್ಕವಾದಂಥ ಫಲ ಕೊಡುವಂಥ ಸ್ಥಳವಾಗಿದೆ ಇಲ್ಲಿ. ಇಲ್ಲಿ ಈ ತಾಯಿಯ ಅನುಗ್ರಹ ಎಲ್ರಿಗೂ ದೊರೀಲಿ ಅಂತ ಹೇಳಿ ಕಳೆಕಳೆಯಾಗಿ
ಅಂತಂದು ಕೆಲವು ತಮಿಳ್ನಾಡಲ್ಲಿ ನಮ್ಮ ಗುರುಗಳಿದ್ದಾರೆ, ಅವ್ರ ಹತ್ರ ಹೋಗಿ ದೇವ್ರುಗಳು ಮಾಡೋದೆಲ್ಲ ಕಲ್ತ್ಕೊಂಬಂದ್ವಿ. ಅದು ಕಲ್ತ್ಕೊಂಬಂದಿದ್ದಾದಮೇಲೆ ಕೆಲವು ದೇವ್ರನ್ನೆಲ್ಲ ಕೆಲವೊಂದು ಊರುಗಳಿಗೆಲ್ಲ ಕೊಟ್ಟಿದ್ದೀವಿ. ನೆರವಣೆ ದೇವರಾಗ್ಬೋದು, ಮೂಲ ದೇವರುಗಳಾಗ್ಬೋದು ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಅಮ್ಮ ಅಕರವಣ ಭದ್ರಕಾಳಿ ಅಂತ ಆ ಅಮ್ಮನ ನೆಲೆಸಿದ್ದಾದ್ಮೇಲೆ ಕ್ಷೇತ್ರ ನಡೆಸ್ಕೊಂಡ್ಬಂದು ಆ ಅಮ್ಮನ ಪ್ರೇರಣೆಗೆ ಚೌಡೇಶ್ವರಿ ಅಂತ ಪ್ರೇರಣೆ ಮಾಡಿದ್ಲು. ಆಯಮ್ಮನೇ ಇದು ಮಾಡಿದ್ದಕ್ಕೋಸ್ಕರ ಆಯಮ್ಮನ ಉದ್ಘಾಟನೆ ಮಾಡಿದ್ದೀವಿ, ಪ್ರತಿಷ್ಠಾಪನೆಯಾಗಿ ನಿಲ್ಲಿಸಿದ್ದೀವಿ. ಇವರೆಲ್ಲ ಸೇರಿ ಭೂತ ಪ್ರೇತ ಯಾರೇ ಇಲ್ಲಿ ಬಂದಾಗ ಅವರೇ ಮಾತಾಡಿಸಿ ಹೊರಡಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆಗೂ ತಡೆ ಹೊಡಿತೀವಿ. ಎಲ್ಲ ಪ್ರತಿಫಲಗಳು ಮಾಟ ಮಂತ್ರ ಇನ್ನೊಂದಾಗೋದು ಮತ್ತೊಂದಾಗೋದು ಎಲ್ಲ ನಿವಾರಣೆ ಆಗುತ್ತೆ.
ಬಂದಿದ್ದೀನಿ. ನನಗೆ ತುಂಬ ಹಲವಾರು ಕಷ್ಟಗಳಿದ್ವು. ನನಗೆ ಎಲ್ಲಿ ಹೋದ್ರೂ ಪರಿಹಾರ ಸಿಕ್ಕಿಲ್ಲ. ಸೊ ಇಲ್ಲಿಗೆ ಯಾರೋ ಒಬ್ಬರಿಂದ ಪರಿಚಯ ಆಗಿ ಇಲ್ಲಿಗೆ ಬಂದಮೇಲೆ ನಮ್ಮ ಕಷ್ಟ ತುಂಬ ಪರಿಹಾರ ಆಗಿದೆ. ಸೊ ಭಕ್ತಾದಿಗಳಲ್ಲಿ ವಿನಂತಿಸಿ.
ಇಲ್ಲಿ ಬರುವ ಭಕ್ತರಿಗೆ ಮಾತ್ರವಲ್ಲದೆ ಬೇರೆ ದೇವಾಲಯಗಳಿಗೂ ಇಲ್ಲಿ ಕಲ್ಲಿನ ವಿಗ್ರಹಗಳು, ಪಂಚಲೋಹದ ವಿಗ್ರಹಗಳು, ಬಣ್ಣದ ದೇವರುಗಳು, ಉತ್ಸವ ಮೂರ್ತಿಗಳು ಪ್ರತಿಷ್ಠಾಪನೆ ಮತ್ತು ಚಕ್ರಸ್ಥಾಪನೆ ಮಾಡಿಕೊಡುತ್ತಿದ್ದಾರೆ.
ದೇವನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಸಾವಕನಹಳ್ಳಿ ಅಂತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ಅಂತ ಒಂದು ಸನ್ನಿಧಿ ಇದೆ. ಈ ಸನ್ನಿಧಿಯಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳಿಗೆ ಭಕ್ತಾದಿಗಳಿಗೆ ಬರ್ತಿದ್ದಾರೆ. ಆ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಭದ್ರಕಾಳಿಯನ್ನು ಮತ್ತು ಚೌಡೇಶ್ವರಿಯನ್ನು ಪ್ರತಿಷ್ಠಾಪನೆಯಾಗಿದೆ. ಆ ಅಮ್ಮನವರು ಉತ್ಸವ ಮೂರ್ತಿ ರೂಪಿಯಲ್ಲಿ ಇಲ್ಲಿ ಭಕ್ತರಿಗೆ ಕೇಳಿದಕ್ಕಂಥ ಫಲಗಳನ್ನು ಕೊಡ್ತಾ ಇದ್ದಾರೆ ಮತ್ತು ಉತ್ತರಗಳನ್ನು ಕೊಡ್ತಾರೆ, ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಕೆಲಸ, ಒಂದು ಮನೆ ಕಟ್ಟೋದಾಗ್ಬೋದು ಅಥವಾ ಬೇರೆ ಸೈಟ್ ತೊಗೊಳ್ಳೋದಾಗ್ಬೋದು, ಒಂದು ವಾಹನ ತೊಗೊಳ್ಳೋದಾಗ್ಬೋದು, ಈ ರೀತಿ ಯಾವುದೇ ಇರತಕ್ಕಂಥ ಒಂದು ಕಷ್ಟ ಕಾರ್ಪಣ್ಯ ಕೇಳ್ಕೊಂಡು ಬಂದಾಗ ಅದು ಬೇಕೋ ಬೇಡವೋ ಅಂತಕ್ಕಂಥ ಉತ್ತರವನ್ನು ಆ ಭಕ್ತಾದಿಗಳಿಗೆ ಕೇಳಿ ಆ ದೇವಿಯಿಂದ ಪಡ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ರೀತಿಯಾದಂಥ ಉತ್ತಮ ಫಲಗಳನ್ನು ಈ ಕ್ಷೇತ್ರದಲ್ಲಿ ಪಡ್ಕೊತಾ ಇದ್ದಾರೆ ಅಂತ ಹೇಳ್ತೀನಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.